ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡಿರಿ. ಟೈಮ್ ಇವಾಗ ಏಳು ಗಂಟೆ ಆಗ್ಯದ್ರಿ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀರಿ ನಾನು ಇವತ್ತು. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡಿರಿ ಜಳಕ ಅದೆಲ್ಲ ಆಗ್ಯದ್ರಿ, ಚಹಾ ಅದೆಲ್ಲ ಆಗ್ಯದ. ಈಗ ಸದಾ ರೊಟ್ಟಿ ಮಾಡ್ಬೇಕ್ರಿ ಮೊದ್ಲು ಬಡ ಬಡ ಅಂಥೇಳಿ. ಇಲ್ಲಿ ನೋಡಿರಿ ರೊಟ್ಟಿ ಮಾಡ್ಲಕ್ಕ ಹಿಟ್ಟೆಲ್ಲ ನಾದಿಟ್ಟಿನಿ, ಒಲಿ ಉರಿ ಹತ್ತದ. ಈಗ ಒಂದು ಎರಡು ಹೋಳಿ ರೊಟ್ಟಿ ಮಾಡ್ತೀವಿ ರೀ.
ಈಗ ನೋಡ್ರಿ ರೊಟ್ಟಿ ಮಾಡೋದಾಯ್ತು ರೀ. ರೊಟ್ಟಿ ಹಂಚತ್ತೀನಿ. ಈಗ ಒಂದಿಟ ನಾಷ್ಟ ಮಾಡ್ತೀನಿ, ಮತ್ತು ಒಂದು ಸ್ವಲ್ಪ ಕಗ್ ಟಮಟೆ ಮಾಡ್ತೀನಿ ರೀ. ಅದಕ್ಕೀಗ ಹೋಗಿ ಕಕ್ ಕಗ್ ಟಮಟೆಕಾಯಿ ಹೊಲ್ದನ ಹೋಗಿ ತೊಗೊಂಬರ್ತೀನಿ ರೀ. ರೊಟ್ಟಿ ಮಾಡೋದಂತ ಆಗ್ಯದ. ಇಲ್ಲೇ ಹಾಲು ಇಟ್ಟಿನಿ ರೀ ಒಲಿ ಮ್ಯಾಗ. ಏನ ರೊಟ್ಟಿ ಕಲ್ ಎತ್ತಿಲ್ಲ ಏನಿಲ್ಲ. ರೊಟ್ಟಿ ನೋಡ್ರಿ ಒಂದು ಬುಟ್ಟು ರೊಟ್ಟಿ ಮಾಡಿದೀನಿ. ಈಗ ಒಂದು ಬುಟ್ಟು ರೊಟ್ಟಿ ಮಾಡೋದಂತ ಆಗ್ಯಾವ. ಈಗ ನೋಡ್ರಿ ಹೊಲ್ದಂದ ಕಗ್ ಟಮಟೆ ತೊಗೊಂಬಂದೀನಿ ರೀ. ತೊಗೊಂಬಂದ ಹುರ್ಲ್ಯಾಕ ಹಾಕಿ ನೋಡ್ರಿ. ಇಲ್ಲೇ ಹಂಚಿನ್ಯಾಗ ರೊಟ್ಟಿ ಅಂತದಲ್ರಿ, ಅದೇ ರೊಟ್ಟಿ ಹಂಚಿನ ಮೇಲೆ ಈಗ ಟಮಾಟೆ ಹುರ್ಕೊಳಗತ್ತೀನಿ ರೀ. ಟಮಾಟೆಕಾಯಿ ಪಲ್ಯ ಮಾಡ್ತೀನಿ ರೀ. ಹುರಿದ್ಬಿಟ್ಟು ಎಣ್ಣೆ ಹಚ್ಚಿ ಹುರ್ಲಿಗತ್ತೀನಿ ರೀ. ಇವ ಟಮಾಟೆ ಹುರ್ಕೊಂಡು ತಕ್ಕೊಂಡು ಒಂದು ಸ್ವಲ್ಪ ಮೆಣಸಿನ್ಕಾಯಿ ಹುರ್ಕೋತೀನಿ ರೀ. ನೋಡ್ರಿ ತಿರ್ಗಿಸಿ ತಿರ್ಗಿಸಿ ಹಾಕೊಳಮ್ರಿ. ಎಲ್ಲೆಲ್ಲಿ ಮೆ ಟಮಾಟೆ ಸುಡಲ್ ನೋಡ್ರಿ, ಅಲ್ಲಿ ಹಿಂಗೆ ತಿರ್ಗಿಸಿ ತಿರ್ಗಿಸಿ ಸುಡ್ಬೇಕ್ರಿ ಇವಕ್ಕ. ಗ್ಯಾಸ್ ಖಾಲಿಯಾಗಿ ಭಾಳ ಹೈರಾಣ ಹೊಂಟದ್ರಿ ನಮಗೆ. ತುಂಬಿಸ್ಕೊಂಬರ್ರಿ ಅಂದ್ರೆ ಯಜಮಾನ್ರ ಇನ್ನ ತುಂಬಿಸ್ಕೊಂಬರ್ಲಾಗ್ಯಾರ. ನೋಡ್ರಿ ಟಮಾಟೆ ಹುರ್ಕೊಂಡಿನಿ, ಮೆಣಸಿನ್ಕಾಯಿ ಹುರ್ಕೊಂಡಿನಿ, ಶೇಂಗಾ ಬೀಜ ಹುರ್ಕೊಂಡಿನಿ. ಈಗ ಸಮೃದ್ಧಿಗೆ ನೀರು ಕಾಸ್ಲಾಕ ಇಟ್ಟೀನಿ ರೀ. ಈಗ ಸಮೃದ್ಧಿಗೆ ನೀರು ಹಾಕ್ತೀನಿ. ಮೊದ್ಲ ನೀರು ಹಾಕಿನ ಪಲ್ಯ ಮಾಡ್ತೀನಿ ರೀ. ಸಮೃದ್ಧಿಗೆ ಎಣ್ಣೆ ಕಾಸು ತೊಗೊಂಡೀನಿ ರೀ. ಈಗ ನೀರು ಹಾಕ್ತೀನಿ ರೀ. ಇವತ್ತಂತೂ ಕೆಲಸ ಇಷ್ಟ ಆಡ್ದು ಇವತ್ತ ನಿಮಗೆಲ್ಲರಿಗೂ ಈಗ ಇದು ನೋಡೇನೆ ಗೊತ್ತಾಗಿರ್ತದೆ ರೀ, ಟೈಟಲ್ ನೋಡಿನಿ ಏನು ಕೆಲಸಪ್ಪ ಅಂತೇಳಿ. ಅದ್ರ ಸ್ನೇಹ ಇವತ್ತ ಇಷ್ಟ ಅಡ್ದುಡಿ ಅಡ್ದುಡಿ ನಡೆದ್ರಿ ನಮ್ಮ ಕೆಲಸ. ಈಗ ರೊಟ್ಟಿ ಮಾಡೋದಾಗ್ಯದ, ಸಮೃದ್ಧಿ ನೀರು ಹಾಕೋದಾಗ್ಯದ್ರಿ. ಈಗ ಜೀರಿಗೆ ಮತ್ತು ಸಾಸಿವೆ ಎರಡು ಮಿಕ್ಸ್ ಅವ್ರಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಹಾಕೊಂಡೇನ್ರಿ. ನಾನೇ ಸುಸ್ಲಾ ರೆಸಿಪಿ ಶೇರ್ ಮಾಡ್ಕೊಳತ್ತೀನಿ ರೀ, ಹಾಗೆ ಮಾಡ್ಕೊತೀನಿ ಈಗ. ಯಾಕಂದ್ರೆ ಪಲ್ಯ ಅನ್ನ ಮಾಡಕ್ಕಿನ್ನ ಲೇಟ್ ಆಗ್ತದೆ. ಒಂದು ಸ್ವಲ್ಪ ಆಟೋ ತಕ ಒಂದು ಸ್ವಲ್ಪ ಸುಸ್ಲಾ ಮಾಡಿಬಿಟ್ರೆ ಆಯ್ತು, ಎಲ್ಲರಿಗೂ ಆತು ಅಂತ ಹೇಳಿ. ಇಲ್ಲೇ ಟಮಾಟೆ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೊಂಡಿನಿ. ಇಲ್ಲಿ ನೋಡ್ರಿ ಬುಟ್ಟಿ ಒಳಗೆ ಆಳ್ ತೋರಿಸ್ಲಾಕ ಹಾಕಿನ್ರಿ. ಇವು ಜಲ್ದಿ ನೆನೆಲೆ ರೀ ಆಳ, ಭಾಳ ಬಿರುಸದಾವ್ರಿ ಇವು. ಅಂದ್ರೆ ಹೋಟೆಲ್ ಆಳ್ ತೊಗೊಂಬಂದಾರ ಯಜಮಾನ್ರು. ಹೋಟೆಲ್ ಆಳ್ ಅಂತಂದ್ರೆ ಜಲ್ದಿ ನೆನೆಲೆ ರೀ ಅವು. ಈಗ ಇವು ಮೆಣಸಿನ್ಕಾಯಿ ಎಲ್ಲ ಒಂದ್ರದಾಗೆ ಹಾಕಿನಿ, ಅಷ್ಟು ಮಿಕ್ಸ್ ಆಗಿಬಿಟ್ಟಾವ. ಇದು ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ ಫ್ರೈ ಆದ್ಮೇಲೆ ಇದು ಮಾಡ್ಕೊತೀನಿ ರೀ.
ಎಳ್ಳಂತೂ ನೆಂದವ್ರಿ. ನೀರು ನಾನು ಜಾಸ್ತಿ ಹಿಂಡಲ್ರಿ ಇಲ್ಲಿ ನೋಡ್ರಿ, ನೀರು ಹಿಂಡಾಕ ಹೋಗಲ್ರಿ. ಯಾಕಂದ್ರೆ ಅಳ್ಳ ಒಟ್ಟ ನೆನೆಯಂಗೆ ಇಲ್ರಿ, ಒಟ್ಟ ಜಲ್ದಿ ಇದು ಮಾಡ್ತಾರ್ರಿ. ಅದಕ್ಕೆ ಒಂದು ಸ್ವಲ್ಪ ನೀರು ಸಮೇತನ ಹಾಕೊಂತೀನಿ ರೀ. ಅಂದ್ರೆ ಹಿಂಡದಿಲ್ರಿ, ಆದ್ರೆ ಒಂದು ಸ್ವಲ್ಪ ಜಾನ್ ಬಿಟ್ಟು ಹೋಗ್ತೀನಿ ರೀ ನೀರು. ಈಗ ನೋಡ್ರಿ ನಾಷ್ಟ ಮಾಡೋದಾಗ್ಯದ, ಎಲ್ಲರೂ ನಾಷ್ಟ ಮಾಡಕತ್ತಿದೇವ್ರಿ. ಈಗ ಒಲಿ ಅಂತ ಉಡ್ಲತ್ತ ಇನ್ನ ಪಲ್ಯನ ನಾಷ್ಟ ಮಾಡಿ ಮಾಡ್ತೇವ್ರಿ. ನೋಡ್ರಿ ಹಳಿನ ಸುಸ್ಲ ರೆಡಿ ಆಗ್ಯದ. ನಮ್ಮ ಸಮ್ಮು ತಿರುಗಾಡ್ ತಿರ್ಲಿಕತ್ತನ. ಸಮೃದ್ಧಿ ಮಕ್ಕೊಂಡಾಕಿ ಎದೆ ಬಿಟ್ಟುಳು ಈಗ. ಈಗ ನೋಡ್ರಿ ಟಮಾಟ ಸಣ್ಣ ಕಟ್ ಮಾಡ್ಕೊಂಡಿನಿ, ಶೇಂಗಾ ಹಿಂಡಿ ಮಿಕ್ಸರ್ಗೆ ಇಟ್ಕೊಂಡಿನಿ, ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡಿನಿ. ಇಲ್ಲೇ ಒಲಿ ಮ್ಯಾಗ ಪಾಣಕ್ಕೆ ಇಟ್ಟಿನಿ ಈಗ. ಉಳ್ಳಾಗಡ್ಡಿ ಹಾಕೋತೀನಿ. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಫ್ರೈ ಮಾಡ್ತೀನಿ. ಉಳ್ಳಾಗಡ್ಡಿ ಅಂತೂ ಫ್ರೈ ಆಗ್ಯಾವ್ರಿ. ಈಗ ಇದಕ್ಕೆ ಒಂದು ಸ್ವಲ್ಪ ಅರ್ಶಿನ ಪೌಡ್ರ್ ಹಾಕೊಂತೀನಿ. ಅರ್ಶಿನ ಡಬ್ಬಿ ಹಾಕೊಂಡಿಲ್ಲ.
ಎಷ್ಟಿಟ್ಟಿನ ನೀರು ಅದು
ಈಗ ಇದಕ್ಕೆ ಒಂದು ಸ್ವಲ್ಪ ಖಾರ ರೀ, ಹುರಿದ ಮಿಕ್ಸರ್ಗೆ ಹಾಕ್ಕೊಂಡಿನಿ ರೀ, ಅದನ್ನು ಹಾಕೊಂಡಿನಿ.
ಬಂದಾರ ಹತ್ಕೋತಾರ ಹಾಕೋರಿ. ಏ ತೊಳಿತಾರ, ತೊಳಿ ತೊಳಿತಾರ
ರುಚಿಗೆ ತಕ್ಕಷ್ಟ ಉಪ್ಪು ಹಾಕ್ಕೊಂಡಿನಿ.
ತೊಳಿತಾರ ನೀನು. ಯಾ ಕೆಸರ ಪ್ಯಾಂಟಿಯಾ ಇವ್ ಚಪ್ಪಲ್ ತೊಳಿತಾರ.
ಈಗ ಇವೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ.
ಪ್ಯಾಂಟ್ ತೊಳಿತಾನ
ಈಗ ಕೊಯ್ದಿದ್ದು ಟೊಮೆಟೊ ಹಾಕೊಂಡ್ಬಿಡ್ತೀನಿ. ಒಂದು ಸ್ವಲ್ಪ ಶೇಂಗಾ ಹಿಂಡಿ ಹಾಕೋತೀನಿ ರೀ ಇದ್ರಾಗ. ಇದ್ರಾಗ ಒಂದು ಅರ್ಧ ಭಾಗ ಶೇಂಗಾ ಹಿಂಡಿ ಹಾಕೊಂಡಿನಿ. ಅದು ಅರ್ಧ ತೆಗೆದಿಟ್ಟನಂದ್ರೆ ಮತ್ತೊಮ್ಮೆ ಏನಾರ ಮಾಡ್ಲಕ್ಕೆ ಬರ್ತದೆ. ಈಗ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕೊಂಡು ಕುದಿಲಿಕ್ಕೆ ಇಡ್ತೀನಿ ನೋಡ್ರಿ. ಟಮಾಟೆ ಪಲ್ಯ ಅಂತೂ ಆಗ್ಯದ್ರಿ. ಕುದಿಲಿಕ್ಕೆ ಟಮಾಟೆ ಪಲ್ಯ ಅಂತೂ ಮಸ್ತ್ ಆಗ್ಯದ. ಈಗ ಇದ್ರ ಜೊತೆ ಒಂದು ಸ್ವಲ್ಪ ಅನ್ನ ಮಾಡ್ತೀನಿ ರೀ.
ಓ
ಈಗ ಹೆಣ್ಮಕ್ಳು ಬಂದಾರ, ಯಾಕೋರು ಬಂದಾರ, ಅವರೆಲ್ಲ ತೊಗರಿಗೋಳೆ ಮಾಡಕತ್ತಾರ.
ಹಾ
ಈಗ ಇನ್ನು ಮಿಷಿನ್ಗೆ ಹಚ್ಬೇಕ್ರಿ.
ಹ್ಮ್ ಗಂಗಾಪುರ ಅಂತ ಅಲ್ಲಿ ಮನ್ಯಾಗ
ಈಗ ನಾನು ಅನ್ನಕ್ಕೆ ಇಡ್ತೀನಿ ರೀ ಪಾಟ್ ಆತು. ಯಾಕಂದ್ರೆ ಅವ್ರು ತೊಗರಿಗೋಳೆ ಮಾಡೋಷ್ಟೊತ್ತಿಗೆ ಅನ್ನ ಮಾಡ್ಕೊಂಡಂತಂದ್ರೆ ಮತ್ತೆ ಹೋಗಿ ಮಿಷಿನ್ ಹಾಕ್ಲಿಕ್ಕೆ ಬರ್ತದೆ.
ಮನ್ಯಾಗ ಮನ್ಯಾಗ.
ಈಗ ನೋಡ್ರಿ ಇದು ಕುದಿಲಕತ್ತದ ಟಮಾಟೆ ಪಲ್ಯ. ಈಗ ಇನ್ನೊಂದು ಸ್ವಲ್ಪ ಕುದ್ರ ರೆಡಿ ರೀ.
ಈಗ ನೋಡ್ರಿ ಎಲ್ಲ ಕೆಲಸನೂ ಮುಗೀತ್ರಿ. ಈಗ ಈಗ ಮಿಷಿನ್ ಹಚ್ತಾರೆ ರೀ. ಈಗ ಮಿಷಿನ್ ಹಚ್ತಾರ, ತುಂಬ್ಲಕ್ಕೆ ಹೋಗ್ಬೇಕ್ರಿ. ಈಗ ಒಂದು ಸ್ವಲ್ಪ ಅನ್ನಕ್ಕೆ ಇಟ್ಟೀನಿ ರೀ. ಈಗ ಯಜಮಾನ್ರೇನ ಮಿಷಿನ್ ಹಚ್ಚಕತ್ತಾರೆ, ಯಾಕಂದ್ರೆ ಟ್ಯಾಕ್ಟ್ರಿ ಮೇಲೆ ಮಷಿನ್ ಅದಾರ ಅದು, ಅದಕ್ಕೆ ಟ್ಯಾಕ್ಟ್ರಿಗೆ ಹಚ್ಚಕತ್ತಾರಿನ ಅವರು. ಆಟೋ ತಗೊಂಡು ನಂದು ಅನ್ನ ಬಿ ರೆಡಿ ಐತ್ರಿ. ಒಂದು ಸ್ವಲ್ಪ ಭಾಂಡೆ ಅವ್ರಿಗೆ ಇಷ್ಟು ತೊಳ್ಕೊಂಬಂತ ಬರ್ತೀನಿ. ಭಾಂಡೆ ತೊಳ್ಕೊಂಬಂದು ಮಿಷಿನ್ ಹಾಕ್ಲಕ್ಕೆ ಹೋಗ್ತೀನಿ. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಆಟ ಆಡಕತ್ತಾಳ್ರಿ. ಸಮೃದ್ಧಿ ಹಾಯ್ ಬಂಗಾರಿ, ಹಾಯ್ ಹಾಯ್ ಅಲ್ಲಕತ್ತಾಳ ನೋಡ್ರಿ ನಮ್ಮ ಸಮೃದ್ಧಿ ಬಿ. ಹಾಯ್ ಹಾಯ್ ಸಮೃದ್ಧಿ. ಇಲ್ಲಿ ಅವ್ವ ಸಮೃದ್ಧಿ ಕುಂತಾರ್ರಿ ಅವ್ರ. ಸಮೂ ಅಂತ್ರ ಅಲ್ಲಿ ರೀ ಅವ ಅಲ್ಲಿ ನೋಡ್ರಿ, ಅಲ್ಲಿ ಆ ಹೆಣ್ಮಕ್ಳು ಕೂಡ ಹೋಗಿ ಕೂತಾನ್ರಿ ಅವ ತೊಗರ್ಯಾಗ.
ರಾಶಿ ಮಾಡಿ.
ಈಗ ನೋಡ್ರಿ ತೊಗರಿ ರಾಶಿ ಅದಲ್ರಿ, ಇಲ್ಲೇ ನೋಡ್ರಿ ಇದು ಏನು ಕಡಿಯೋ ತಂದು ಕಿಸ್ ನಮ್ಮ ಸಮೂ ನೋಡ್ರಿ ಹೆಂಗೆ ಬೇಕಟ್ಟೆನ. ಯಜಮಾನ್ರು ಅಂತಂದ್ರೆ ಇದು ಹಚ್ಚಕತ್ತಾರೆ ರೀ, ಮಿಷಿನ್ ಹಚ್ಚಕತ್ತಾರೆ. ಅಂದ್ರೆ ಇದು ಟ್ಯಾಕ್ಟ್ರ್ ಮೇಲೆ ಮಿಷಿನ್ ಅಲ್ರಿ, ಅದಕ್ಕೆ ಟ್ಯಾಕ್ಟ್ರಕ್ಕೆ ಫಿಟ್ ಮಾಡಕತ್ತಾರೆ ರೀ. ಈಗ ಇದ್ರಾಗ ಇದು ಫಸ್ಟ್ ಟೈಮ್ ರೀ ಇದು ರಾಶಿ ಮಾಡ್ಲಕತ್ತಿರೋದು ನಾವು ಮಿಷಿನ್ ತಂದಮೇಲೆ. ಹಾಗಾಗಿ ಅವ್ರಿಗೂ ಎಲ್ಲ ಸಾಮಾನು ಫಿಟ್ ಮಾಡ್ಬೇಕಲ್ರಿ, ಹಾಗಾಗಿ ಅದಕ್ಕೆ ಒಂದು ಸ್ವಲ್ಪ ಟೈಮ್ ಇಡ್ಲಿಕತ್ತಾರೆ ಅವ್ರಿಗೆ ಭೀ. ಎಲ್ಲರೂ ಹೆಣ್ಮಕ್ಳು ಇಲ್ಲೇ ಕುಂತಾರ್ರಿ, ಅವ್ರು ಹಾಕೋರು ಬಂದು ಕಿಸಿಂದ್ರ ಮಿಷಿನ್ ಹಾಕ್ಲಕ್ಕೆ ಹಿಡಿದಲ್ರಿ ಅವರು.
ಸಮೂಗ ಹಾಯ್ ಮಾಡು. ಹಾಯ್, ಏನ್ ಮಾಡ್ಲತ್ತಿದ? ಟ್ರಾಕ್ಟರ್ ಓಡಿಸ್ಲತ್ತಿದಿ?
ಈಗ ನೋಡ್ರಿ ತೊಗರಿ ಮೊದ್ಲು ಈಚೆ ಕಡೆದು ಒಂದು ಸೈಡಿಂದ ತುಂಬ್ಕೊಂಡು ಮತ್ತು ಆ ಕಡೆ ತುಂಬ್ಬೇಕು ರೀ. ಈಗಿನ ಯಜಮಾನ್ರು ಪೂಜೆ ಮಾಡ್ತಾರೆ ಅದು ಮಿಷಿನ್ಕಿನ, ಅಂದ್ರೆ ತೆಂಗಿನಕಾಯಿ ಹೊಡ್ಲ್ಯಾಕ ತೆಂಗ ತೊಗೊಂಬಂದಾರ ಈಗ. ನನಗೆ ಒಂದು ಐದು ಬುಟ್ಟಿ ತುಂಬಂತಂದ್ರು ರೀ, ನಾನು ತುಂಬಕಂತ ಬಂದ್ರಿ. ಮತ್ತು ಅಲ್ಲಿಂದ ಒಂದು ಐದು ನಿಮಿಷ ನಿಂದ್ರ ಅಂದ್ರು ರೀ. ಹ್ಞೂ ಅನ್ಸ್ಲ್ಯಾಕ ನಾನು ಒಂದು ಸ್ವಲ್ಪ ನಿಂತ್ರಿ ಇಲ್ಲಿ ಅವ್ರು ಏನೋ ಟೆಂಗದ ಹೊಡಿಬೇಕಲ್ರಿ, ಅದಕ್ಕೆ ಬುಟ್ಟಿಗಳು ತೊಗೊಂಬಂದು ಅಲ್ಲೇ ಇಟ್ಟೀನಿ ರೀ. ನಮ್ಮ ಸಮೂ ನೋಡ್ರಿ ಹೆಂಗೆ ಓಡಾಡಕತ್ತಾನ. ಅವಂದು ಕೈಗೊಂದು ಇದಾಗಿತ್ತಲ್ರಿ, ಕೈದು ಪಟ್ಟಿ ಬಿಚ್ಕೊಂಬಂದಾರ ರೀ ಯಜಮಾನ್ರು ನಿನ್ನೆ. ಸ್ವಲ್ಪ ಕಡಿಮೆ ಆಗ್ಯದ ರೀ ಕೈ, ಈಗೇನಿಲ್ಲ ರೀ ಕೈ ಬ್ಯಾನಿ. ಕೈ ಬ್ಯಾನಿ ಅಂತೂ ಭಾಳ ಆಗಿತ್ತು ರೀ ಅವನಿಗೆ.
ಹ್ಮ್ ಕೊಡ್ ಟ್ಯಾಂಕ್.
ಈಗ ಕೈ ಬ್ಯಾನಿ ಅಂತೂ ಒಂದು ಸ್ವಲ್ಪ ಕಡಿಮೆ ಆಗ್ಯದ ರೀ. ನೀವು ಎಲ್ಲರೂ ಕಮೆಂಟ್ ಮಾಡಿ ಹೇಳಿದ್ರಿ ನಿನ್ನೆ, ಅಂದ್ರೆ ಏನು ಮಾಡಬೇಕು ಏನಿಲ್ಲ, ಏನು ಉಣ್ಬೇಕು ಏನು ತಿನ್ನಬೇಕು ಅಂಥೇಳಿ.
ಸಮೂ ಈ ಕಡೆ ಬಾನಿ.
ಈಗ ಒಂದು ಸ್ವಲ್ಪ ಏನಿಲ್ಲ ರೀ ಬ್ಯಾನಿ ಅಂದ್ರೆ ನೀವು ಸಮ ಓಡಾಡ್ತಿರೋದು ನೋಡಿದ್ರೆ ನಿಮಗೆ ಗೊತ್ತಾಗ್ತಿರ್ಬೋದು ರೀ ಈಗ ಆರಾಮಾಗ್ಯದಾನ ಅಂಥೇಳಿ. ಇಲ್ಲಿ ನೋಡ್ರಿ ಯಜಮಾನ್ರು ಟ್ಯಾಂಕ್ ಹೊಡೆದ್ರಿ ಅವ್ರ ಮಷಿನ್ಕ ಮಷಿನ್ಕು ಕಣಕ್ಕೂ ಟ್ಯಾಂಕ್ ಹೊಡಿತಾರೆ. ಮೊದ್ಲು ದೇವರಿಗೆಲ್ಲ ಹೊಡ್ಕೊಂಬಂದಾರ ರೀ ಮೊದ್ಲು ಮುಂಜಾನೆ ತಾ ಹೋಗಿ ಯಜಮಾನ್ರು.
ಉದಿ ಕಡೆ ಕಿಲ್ಚ. ಹಾ ಯಾಕ?
ಈಗ ನೋಡ್ರಿ ನಾನು ಇಲ್ಲಿ ಬುಟ್ಟಿ ತುಂಬ್ತೀನಿ ರೀ. ಈಗ ಟ್ಯಾಂಗಂತೂ ಹೊಡೆದ್ರಲ್ರಿ ಯಜಮಾನ್ರು. ದೇವ್ರುಗಳಿಗಂತ್ರ ಎಲ್ಲ ದೇವ್ರಿಗೂ ಮುಂಜಾನೆ ತಾ ಹೋಗಿ ಮುಗಿಸ್ಕೊಂಬಂದಾರೆ ಅವ್ರು ಟ್ಯಾಂಕ್ ಹೊಡ್ಯೋದು. ನಾನು ಹೋಗಿರ್ಲಿಲ್ಲ ರೀ, ಸಮ್ಮು ಯಜಮಾನ್ರು ಎಲ್ಲ ಹೋಗಿ ಎಲ್ಲ ದೇವ್ರಿಗೂ ಟ್ಯಾಂಕ್ ಹೊಡ್ಕೊಂಬಂದಾರೆ. ಅಂದ್ರೆ ಮಿಷಿನ್ಗೆ ಹಾಕುವಾಗೊಮ್ಮೆ ನಾವು ಎಲ್ಲ ದೇವ್ರಿಗೂ ಟ್ಯಾಂಕ್ ಹೊಡ್ಕೊಂಬರ್ತೇವೆ ರೀ. ಈಗಂತಂದ್ರೆ ನಾನು ಒಂದು ಸ್ವಲ್ಪ ನಮಸ್ಕಾರ ಮಾಡಿ ಒಂದು ಐದು ಬುಟ್ಟಿ ತುಂಬಕತ್ತೀನಿ ರೀ. ಮೊದ್ಲು ಯಜಮಾನ್ರು ಹೇಳಿದ್ರಿ ಒಂದು ಐದು ಬುಟ್ಟಿ ತುಂಬಿಡು ನೀನು ಅಂಥೇಳಿ.
ಅದು ಹೊರಸ್ ತಂದು ಹಾಕಲ್ಲಿ ಹೊರಗೆ ಹೊರಗೆ ಹೊರಸ್ ಹೊರಸ್.
ಈಗ ಫಸ್ಟ್ ಸ್ಟಾರ್ಟ್ ಮಾಡಬೇಕಾದ್ರೆ ನಾನಿಲ್ಲಿ ಒಂದು ಐದು ಬುಟ್ಟಿನ ತುಂಬಿಡ್ಲಿಕತ್ತೀನಿ ನೋಡಿರಿ.
ಕನ್ನಡದಾಗ ಹೇಳತ್ತಲ್ಲ ನೀನು, ನನಗೆ ಹೇಳಲ್ಲ ಅದು.
ಸಮ್ಮೂನು ನಿಂತನ ಅಂದ್ರೆ ಪ್ರತಿ ವರ್ಷವೂ ಹಿಂಗೆ ಮಾಡೋದ್ರಿ ನಾವು.
ಹಾ, ಅಲ್ಲಿ ಕೂಡ್ತಾನ್ರಿ ಅವ್ನು, ಹಾಕನ್ರಿ ಅಲ್ಲಿ ಹೊರಕ್ ಹೊರಗೆ ಹಾಕನ್ರಿ ಅವನಿಗೆ, ಹೊರಕ್ಕ ಹೊರಸ.
ಅಲ್ಲೇ ಹಾಕ್ರಿ ತಳಗ್ ಹಾಕಿ.
ಈಗ ನೋಡ್ರಿ, ನಾನು ಒಂದು ಐದು ಬುಟ್ಟಿ ತುಂಬಿಟ್ನಪ್ಪ ಅಂತಂದ್ರೆ ಮತ್ತೆ ಅಲ್ಲಿ ಬಂದು ಅಕ್ಕೋರು ಹಾಕ್ತಾರೆ ಅವ್ರ ಮಿಷಿನ್ಗೆ. ಆಟೋ ತನಕ ನಾನಿಲ್ಲಿ ಒಂದು ಐದು ಬುಟ್ಟಿ ತುಂಬಿಡ್ಲಿಕತ್ತೀನಿ ನೋಡ್ರಿ. ನಮ್ಮ ಸಮೂ ಅಂತ ಟ್ಯಾಂಕ್ ತಿನ್ಕೊತ ನಿಂತಾನ್ರಿ ಅವ. ಟ್ಯಾಂಗ್ ಇದ್ರೆ ಐತೆ ಅವನಿಗೆ, ಟ್ಯಾಂಗ್ ಅಂದ್ರೆ ಭಾಳ ಇಷ್ಟ ರೀ ಅವನಿಗೆ.
ಬರ್ರಿ ಅಕ್ಕ.
ಹಾಗಾಗಿ ಈಗ ದೇವ್ರಿಗೆ ಹೊಡೆದ ಟ್ಯಾಂಗ್ ಇದ್ವಲ್ಲ ರೀ, ತೊಗೊಂಡು ತಿನ್ಲಿಕತ್ತಾನವ. ತಿನ್ನೋದು ಒಂದು ಸ್ವಲ್ಪ ರೀ, ಒಕಟದ ಜಾಸ್ತಿ ರೀ ಅವ. ಒಂದು ಸ್ವಲ್ಪ ತಿನ್ನೋದು ಒಂದು ಸ್ವಲ್ಪ ಒಕಟದ, ಅದನ್ನೇ ಮಾಡ್ತಾನೆ ರೀ ಬರೀ ಚಾವಲ್ ಕೆಲಸನ. ಆ ಕೈ ಅಂತಂದ್ರೆ ಎಡಗೈ ಬ್ಯಾನಾಗಿರೋದು ರೀ ಅವನಿಗೆ. ಈಚೆ ಕಡೆಯಿಂದ ಏನು ಕಾಣಿಸ್ತಲ್ಲ ರೀ ಇದು ಎಡಗೈ, ಎಡಗೈಗನ ಪಟ್ಟಿ ಹಾಕಿದ್ರು ರೀ. ಈಗೆಲ್ಲ ಕಡಿಮೆ ಆಗ್ಯದ ನೋಡ್ರಿ, ಈಗ ಏನಿಲ್ಲ. ಒಂದು ಸ್ವಲ್ಪ ಭಾಳ ಅಂದ್ರೆ ಭಾಳ ಬಾವು ಬಂದಿತ್ತು ರೀ ಅದು ಕೈ. ಈಗ ಬಾವುನು ಇಳಿದ್ರಿ ಅಂದ್ರೆ ಉಬ್ಬಿತ್ತು ರೀ ಒಂದು ಸ್ವಲ್ಪ. ನಮ್ಮ ಕಡೆ ಬಾವು ಅಂತೇಳಿ ಕರಿತೇವೆ ನಾವು. ಸ್ವಲ್ಪ ಕೈನ ಉಬ್ಬಿತ್ತು ರೀ, ಈಗ ಏನು ಉಬ್ಬಿಲ್ಲ ರೀ, ಈಗ ಒಂದೆಲ್ಲ ಕಡಿಮೆ ಆಗ್ಯದ. ಈಗ ಮಷೀನ ಚಾಲು ಮಾಡ್ಯಾರ ನೋಡ್ರಿ ಯಜಮಾನ್ರು ಅಂತಂದ್ರೆ. ಈಗ ಇಲ್ಲೇ ನಾಲ್ಕು ಮಂದಿಗೆ ಅಕ್ಕೋರಿಗೆ ಹೇಳಿದೇವ್ರಿ ನಾವು ಮಿಷಿನ್ ಹಾಕೋ ಸಲ್ಯಾಕ. ಇಬ್ರು ಅಕ್ಕೋರು ಮತ್ತು ಇಬ್ಬರು ಅಜ್ಜಿಯರು ನೋಡ್ರಿ, ಅಲ್ಲೇ ಕಾಣಿಸ್ತಿರ್ಬೋದು. ಈಗ ಅವರ ಮಿಷಿನ್ಗೆ ಹಾಕ್ತಾರೆ. ಯಾಕಂದ್ರೆ ನನಗೆ ಸಮೃದ್ಧಿ ಹೋದ ವರ್ಷ ಅಂತಂದ್ರೆ ಸಮೂಹ ಒಂದು ಸ್ವಲ್ಪ ದೊಡ್ಡ ಇದ್ದಿಲ್ಲ ರೀ, ಮೂರು ಮಂದಿಗೇನ ಹೇಳಿದ್ದೇವೆ ರೀ. ಆದ್ರೆ ಈ ವರ್ಷ ಸಮೃದ್ಧಿನ ಭಾಳ ಸಣ್ಣ ರೀ, ನನಗೂ ಜಾಸ್ತಿ ಕೈ ಬಿಡಂಗಿಲ್ಲ ಆಕಿ. ಹಾಗಾಗಿ ಒಂದು ಸ್ವಲ್ಪ ಹಾಕೋದು ಒಂದು ಸ್ವಲ್ಪ ಬಿಡೋದು ಆಗ್ತದೆ. ಮತ್ತು ಮೂರೇ ಮಂದಿ ಆದ್ರೆ ಹೈರಾಣ ಆತರ ಅಂತೇಳಿ ಅಂದ್ಕೊಂಡು ನಾಲ್ಕು ಮಂದಿ ಹಾಕ್ಲಕ್ಕೆ ಬರ್ಲಕ್ಕೆ ಹೇಳಿದೇವೆ ರೀ. ಇವಾಗ ಚನ್ನಿಗೆ ಹಾಕ್ಲಕತ್ತಿದ್ರು ನಾವು ಮಿಷಿನ್ಗೆ. ಇಲ್ಲಿ ನೋಡ್ರಿ, ಇಲ್ಲಿ ಚನ್ನಿಗೆ ಹಾಕ್ಲಕತ್ತಾರ ನೋಡ್ರಿ. ಇಲ್ಲಿ ಚನ್ನಿಗೆ ಹಾಕೋದಂತಂದ್ರೆ ಇಲ್ಲಿ ಅದ ರೀ ಪುರ್ತಾ ಹಿಂಗೆ ಬಡ್ದಿ ತೊಗರಿ ಮತ್ತು ಕಡ್ಲೆ ಹುರಿದಿರ್ತಲ್ಲ ರೀ, ಅದು ಹಾಕೋದು ಬೇರೆ ಸೈಡಿಗೆ ಅದ ರೀ ಹಾಕೋದು. ಇಲ್ಲಿ ನೋಡ್ರಿ ತೊಗರಿ ಈ ರೀತಿ ಚನ್ನಿಯಾಗಿ ಬರ್ತಾವೆ ರೀ. ಯಾಕಪ್ಪ ಅಂತಂದ್ರೆ ರೀ ಕಟ್ಟಿಂಗ್ ಮಿಷಿನ್ ಮಾಡಿದೇವಲ್ಲ ರೀ, ಹಾಗಾಗಿ ಭಾಳ ಕಚ್ರ ಅದು ಇದು ಬರ್ತಿರ್ತಾವೆ. ಹಾಗಾಗಿ ಚನ್ನಿ ಮಾಡೋದ್ರಿ ಸಣ್ಣ ಕಚ್ರ ಮತ್ತು ಹುಲ್ಲಿನ ಬೀಜಗಳು. ಯಾಕಂದ್ರೆ ಕಟ್ಟಿಂಗ್ ಮಿಷಿನ್ ಮಾಡಿದ್ರೆ ಎಲ್ಲಷ್ಟು ಮಿಕ್ಸ್ ಬಂದ್ಬಿಡ್ತ್ರಿ ಈಗ ಹುಲ್ಲಿನ ಬೀಜ ಅದೆಲ್ಲ. ಅದ ನಾವು ಬಡ್ದು ರಾಶಿ ಮಾಡಿದ್ರೆ ಏನೂ ಬರಂಗಿಲ್ಲ ರೀ. ಕಟ್ಟಿಂಗ್ ಮಿಷಿನ್ ಮಾಡಿಯವ ಅಂಥೇಳಿ ಈ ರೀತಿ ಮಿಷಿನ್ಗೆ ಹಾಕ್ತೇವೆ ನಾವು ಪ್ರತಿ ವರ್ಷವೂ. ಮಿಷಿನ್ಗೆ ಹಾಕಿ ಅಂದ್ರೆ ಚನ್ನಿ ಮಾಡೇ ಕಳ್ಸೋದ್ರಿ. ಯಾಕಂದ್ರೆ ಮತ್ತೆ ಈಗ ನಾವು ಈಗ ಹಿಂಗಾನು ತುಂಬಿ ಕಳಿಸ್ಬೋದು ರೀ, ಆದ್ರೆ ಭಾಳ ಕಚ್ರ ಇರ್ತಾವಲ್ಲ ರೀ. ಮತ್ತು ಅಡ್ತಿಗೆ ಹೋದ್ಮೇಲೆ ತೊಗರಿಗಳು ಮತ್ತು ಅಲ್ಲಿ ಚನ್ನಿ ಮಾಡ್ತಾರೆ, ಯಾಕಂದ್ರೆ ಭಾಳ ಕಚ್ರವ ಅಂಥೇಳಿ ಒಂದು ಸ್ವಲ್ಪ ರೇಟ್ ಭೀ ಕಮ್ಮಿ ಹಚ್ತಾರೆ ರೀ. ಹಾಗಾಗಿ ನಾವು ಇಲ್ಲೇ ಮನ್ಯಾಗನ ಚನ್ನಿ ಮಾಡಿ ಕಳಿಸ್ದೇವು ಅಂತಂದ್ರೆ ರೇಟ ಚಲೋ ಸಿಗ್ತದೆ ರೀ, ತೊಗರಿ ರೇಟ ಚಲೋ ಸಿಗ್ತದೆ ರೀ ಅವಾಗ. ಹಾಗಾಗಿ ನಾವೇನು ಮಾಡ್ತೇವೆ ಅಂತಂದ್ರೆ ಪ್ರತಿ ವರ್ಷ ಮಿಷಿನ್ಗೆ ಹಾಕಿನ ಕಳಿಸ್ತೇವೆ ರೀ ಮತ್ತೊಮ್ಮೆ. ಇದ್ರಕ್ಕಿಂತನೂ ನಾವು ಬಡದು ರಾಶಿ ಮಾಡೋದು ಚಲೋ ರೀ ತೊಗರಿ. ಅಂದ್ರೆ ತೊಗರಿ ಬಡಿದು ಆಮೇಲೆ ಮಿಷಿನ್ಗೆ ಹಾಕೋದು ಚಲೋ ರೀ. ಯಾಕಂದ್ರೆ ಒಂದೇ ಸರ್ತಿ ಮಿಷಿನ್ಗೆ ಹಾಕ್ಬೋದು ರೀ. ಈಗ ಕಟ್ಟಿಂಗ್ ಮಿಷಿನ್ ಮಾಡಿ ಅವು ಮತ್ತೆ ಮೂರು ನಾಲ್ಕು ದಿವಸ ಒಣಗಿಸಿ ಮಾಡಿ ಮತ್ತೆ ಈಗ ಚನ್ನಿ ಮಾಡೋದು ಎಲ್ಲ ಉಲ್ಟಾ ಕೆಲಸ ರೀ ಇದು. ಆದರೂ ಕೂಡ ಅದಕ್ಕಿಂತ ಇದು ಒಂದು ಸ್ವಲ್ಪ ಫಾಸ್ಟ್ ಆಗ್ತದಂತೇಳಿನೇ ಹಿಂಗೆ ಮಾಡೋದು ರೀ. ಈಗ ನೋಡಿರಿ ಯಜಮಾನ್ರು ಅಂತಂದ್ರೆ ಒಂದು ಸ್ವಲ್ಪ ಕಡ್ಲೆ ನೀರು ನೋಡ್ಕೊಳಕ್ಕೆ ಹೋದ್ರು ರೀ ಅವ್ರು. ಅಂದ್ರೆ ಕಡ್ಲೆಗೆ ಒಂದು ಸ್ವಲ್ಪ ಕಡ್ಲೆ ಏನು ಬಿತ್ತೀವಲ್ರಿ ಅಲ್ಲಿ ಆ ಮೋಟ್ರ್ ಚಾಲು ಮಾಡಿದೇವೆ ರೀ. ಅದಕ್ಕೆ ನೀರು ನೋಡಿ ಬರ್ತೀನಿ ರೀ ಯಜಮಾನ್ರು ಹೋದ್ರು ರೀ. ಅದಕ್ಕೆ ಮತ್ತು ನನಗೆ ಊದಿನ ಕಡ್ಡಿ ಹಚ್ಚಂತಂದ್ರೆ ರೀ. ಯಾಕಂದ್ರೆ ಮಿಷಿನ್ ಆಗೋ ತನಕ ಊದಿನ ಕಡ್ಡಿನ ಹಚ್ಚಿ ಹಚ್ಚಿ ಇಡ್ತೇವಲ್ಲ ರೀ. ಹಾಗಾಗಿ ಊದಿನ ಕಡ್ಡಿ ಖಾಲಿ ಆಗೈತೆ ರೀ ಮೊದ್ಲು ಹಚ್ಚಿದ್ದು. ಅದಕ್ಕೀಗ ಊದಿನ ಕಡ್ಡಿ ಹಚ್ಚಿಡು ಅಂದ್ರು ರೀ. ಅದಕ್ಕೆ ನಾನು ಇಲ್ಲಿ ಊದಿನ ಕಡ್ಡಿನ ಹಚ್ಚಿಡ್ಲಿಕತ್ತೀನಿ ನೋಡ್ರಿ. ಈಗ ಸಮು ನಾನು ಇಬ್ಬರು ಊದಿನ ಕಡ್ಡಿ ಹಚ್ಚಕತ್ತೀವಿ. ಅಲ್ಲೇನು ಕಾಣಿಸ್ತಾರಲ್ರಿ ಆಚೆ ಕಡೆಗೆ ಮಾಲಕರು ನೋಡ್ರಿ ಅವ್ರ. ಅಂದ್ರೆ ಈಗ ತೊಗರಿ ಏನು ರಾಶಿ ಮಾಡಾಕಿದೇವಲ್ರಿ ಆ ಹೊಲ್ದ ಮಾಲಕರು ಆಚೆ ಕಡೆ ಕಾಣಿಸ್ತಿರ್ಬೋದು ರೀ ನಿಮಗೆ, ಅಲ್ಲೇ ಎದುರು ಕಾಣಿಸ್ತಾರಲ್ರಿ ಹೊಲ್ದ ಮಾಲಕರು ರೀ ಅವ್ರು. ಒಬ್ಬರು ಅಕ್ಕೋರ ಅಲ್ಲೇ ಮಿಷಿನ್ ಬಲ್ಯಕ್ಕೆ ಹೋಗ್ಯಾರ ಅವ್ರು. ಯಾಕಂದ್ರೆ ಚೀಲ ಹಿಡಿಲಕ್ರಿ ಯಜಮಾನ್ರ ನೀರು ಬಿಡ್ಲಕ್ಕೆ ಹೋಗ್ಯಾರಲ್ರಿ ಕಡ್ಲೆಗೆ. ಅದಕ್ಕೆ ಅವ್ರು ಹಾಕೋರು ಅಂತಂದ್ರೆ ಚೀಲ ಹಿಡ್ದಾರೆ ಅಲ್ಲಿ. ತೊಗರಿ ಹೆಂಗಂತಂದ್ರೆ ಇವು ಅರ್ಧ ಚೀಲ ಅಷ್ಟೇ ತುಂಬ್ತಾವ್ರಿ ಅದ್ರಾಗ ಮಿಷಿನ್ಲಿಂತ. ಅಲ್ಲಿಂದ ಮತ್ತು ಬುಟ್ಟಿಲಿಂತ ಹಾಕೋದಿರ್ತಲ್ಲ ರೀ, ಅದಕ್ಕೆ ಹಾಕೋರು ಹೋಗ್ಯಾರ ಅಲ್ಲಿ. ಅದ್ರ ಸಲ್ಯಾಕ ಮತ್ತೊಂದು ಸ್ವಲ್ಪ ನಾನಾ ಬುಟ್ಟಿ ಕೊಟ್ರೈತೆ ಅಂತ ಹೇಳಿ ನಾನು ಹೊಂಟೀನಿ ರೀ ಮತ್ತೆ ಇಲ್ಲೇ ಬುಟ್ಟಿ ಕೊಡ್ಲಾಕ. ಯಾಕಂದ್ರೆ ಸಮೃದ್ಧಿ ಒಂದು ಸ್ವಲ್ಪ ಮಲ್ಕೊಂಡಾಳ್ರಿ, ಅದ್ರ ಸಲ್ಯಾಕ ಮತ್ತು ನಾನು ಒಂದು ಸ್ವಲ್ಪ ಬುಟ್ಟಿ ಕೊಟ್ರೈತೆ ಅಂತೇಳಿ ಇಲ್ಲೇ ಹಾಕೋರ್ ಕೈದಾಗ ತಂದು ತಂದು ಬುಟ್ಟಿ ಕೊಡಕತ್ತೀನಿ ರೀ. ಅವ್ರು ಒಬ್ರು ಚನ್ನಿಗೆ ಹಾಕ್ಲತ್ತಾರ ರೀ ಅಕ್ಕೋರು, ಒಬ್ರು ಚನ್ನಿ ಹಾಕ್ಲತ್ತಾರ. ನಾನು ಇಲ್ಲಿ ತಳಗಿನ ಬುಟ್ಟಿ ಕೊಡ್ತೀನಿ ಅವ್ರ ಕೈದಾಗ. ಇಬ್ಬರು ಅಜ್ಜಿಯವ್ರು ಇಲ್ಲೇ ತುಂಬ್ಲಕತ್ತಾರ ನೋಡ್ರಿ ಅವ್ರು. ಆ ಕಡೆ ಅಂತ್ರ ಒಬ್ಬ ಅಕ್ಕ ಅಂತ್ರ ಚೀಲ ಹಿಡ್ದಾಳ್ರಿ ಆಕಿ ಮಿಷಿನ್ಕ. ಈಗ ನೋಡ್ರಿ ಇದಿಷ್ಟ ಆಯ್ತಪ್ಪ ಅಂತಂದ್ರೆ ಮಿಷಿನ್ಗೆ ಹಾಕೋದು ಖಾಲಿ ರೀ. ಯಾಕಂದ್ರೆ ಈಗ ಆಚೆ ಕಡೆ ಹೋಗಿ ಹಾಕೊಂಬಂದಾರಲ್ರಿ. ಈಗ ಇದ್ರಾಗೂ ಅರ್ಧ ಆಗ್ಯದ್ರಿ. ಈಗ ಇನ್ನೊಂದು ಒಂದು ಸ್ವಲ್ಪ ಅದ ರೀ, ಇನ್ನೊಂದು ಅರ್ಧ ಅದ ರೀ ಇದ್ರೊಳಗೆ, ಜಾಸ್ತಿ ಏನಿಲ್ಲ ರೀ. ಈಗ ನಾನು ತಲೆ ಕಟ್ಕೋಬೇಕಂತ ಒಂದು ಶಲ್ಯ ನೋಡಿದ್ರಿ, ಅದ್ರ ಮತ್ತು ಸಿಗ್ಲಿಲ್ಲ ರೀ ಜಲ್ದಿ. ಮತ್ತು ಸೆರಗನ ಕಟ್ಕೊಂಡೀನಿ ರೀ ನನಗೆ. ಸೆರಗ ತಲೆಗೆ ಹೊಚ್ಕೊಂಡ್ಬಿಟ್ಟ ಬುಟ್ಟಿಗಳು ಕೊಡ್ಲತ್ತೀನಿ ರೀ. ಯಾಕಂದ್ರೆ ಒಂದು ಸ್ವಲ್ಪ ಸುಂಕ ಕಸ ಏನು ಸುಂಕಿನ ಕಸ ಎಲ್ಲ ಇಲ್ಲೇ ನಂಗೆ ಕಾಣಿಸ್ತಿರ್ಬೋದು. ಇದು ತೊಗರಿ ಮೇಲೆಲ್ಲ ಬಿದ್ದಲ್ರಿ, ಇದು ಸಣ್ಣ ಸುಂಕ್ ರೀ ಅದು ಕಸದ್ದು. ಅದು ಸಣ್ಣ ಸಣ್ಣ ಕಸ ಇರ್ತಲ್ಲ ರೀ, ಅದೆಲ್ಲ ಈ ಕಡೆ ಬಿದ್ದು ನೋಡ್ರಿ ಅದು ಗಾಳಿಗೆ. ಯಾಕಂದ್ರೆ ಗಾಳಿ ಈ ಕಡೆ ಸೈಡ್ ಬಿಟ್ಟು ಸಲ್ಯಾಕ ಹಿಂಗೆ ಗಾಳಿಗೆ ಬಂದು ಬಿದ್ದಿರೋದು ಕಸ. ಅದಕ್ಕೆ ಮತ್ತು ನಾನು ಸೆರಗ ಕಟ್ಕೊಂಡ್ರಿ ತಲೆ ಕಸ ಎಲ್ಲ ಹೊಂಟದ ಅಂತ ಹೇಳ್ಬಿಟ್ಟು. ಇನ್ನು ಯಜಮಾನ್ರು ಬಂದಿಲ್ಲ ರೀ, ಅದಕ್ಕೆ ನಾನು ಬುಟ್ಟಿ ಹಾಕ್ಲತ್ತೀನಿ. ಈಗ ನೋಡಿದ್ರೆ ಸಮೃದ್ಧಿ ಎದ್ದಾಳ್ರಿ. ಈಕಿ ನಾನು ಬುಟ್ಟಿ ಕೊಡ್ಲಾಕತ್ತೀನಿ ರೀ ಇಲ್ಲಿ. ಸಮೃದ್ಧಿ ಎದ್ದಾಳ, ಅವನು ಒಳ್ಳಕತ್ತೀರಿ ನನಗೆ. ಇನ್ನೊಂದು ನಾಲ್ಕು ಬುಟ್ಟಿ ಕೊಟ್ಟ ಮತ್ತು ಹೋಗ್ಬೇಕು ರೀ ನಾನು ಮನೆಗೆ. ಮನೆ ಏನು ದೂರ ಇಲ್ಲರಿ ಅಲ್ರಿ, ಇಲ್ಲೇ ಒಂದು ಎರಡು ಹೆಜ್ಜೆ ಹೋದ್ರನ್ನ ಮನೆ ರೀ. ಹಾಗಾಗಿ ಇಲ್ಲಿಂದ ನೋಡ್ಕೊತ ಕೂತೀನಿ ರೀ ಸಮೃದ್ಧಿಗೆ ನಾನು. ಒಂದು ಸ್ವಲ್ಪ ಅಳ್ಳಗತ್ತಾಳ್ರಿ, ಹೋಗ್ಬೇಕು ರೀ ಈಗ ನಾನು. ಸಮು ಅಂತಂದ್ರೆ ಅಲ್ಲೇ ಮನೆ ಮೇಲೆ ಕೂತಾನೆ ರೀ ಅವ. ಯಾಕಂದ್ರೆ ಮಾಲಕರು ಬಂದಾರಲ್ರಿ, ಅಂಜ್ಬಿಟ್ಟ ಅಲ್ಲೇ ಮನೆ ಮುಂದೆ ಕುಂತಾನೆ ರೀ ಅವ. ಯಾರಾದರೂ ಹೊಸ್ದಾಗಿ ಬಂದ್ರೆ ಅಂತಂದ್ರೆ ಒಟ್ಟು ಹೋಗಂಗಿಲ್ಲ ರೀ ಅವ ಯಾರ ಬಲ್ಲಿನೂ. ಅದಕ್ಕೀಗ ಮನೆ ಬಳಿಗೆ ಹೋಗ್ಯಾನ ರೀ. ಎಷ್ಟೊತ್ತಾಕ ನೋಡಿದ್ರೆ ಎಷ್ಟೊಂದು ಆಟ ಆಡ್ಲತ್ತೀನಿ ರೀ ತೊಗರಿ ಹೊಲದಾಗ. ಈಗ ಅಂತಂದ್ರೆ ಮನೆಗೆ ಹೋಗ್ಯಾನ ರೀ ಅವ. ಇದು ತೊಗರಿ ತುಂಬಾಕೇನು ಜಾಸ್ತಿ ಬೇಕು ಅಂದ್ರೆ ಜಾಸ್ತಿ ಮಂದಿ ಬೇಕಾಗಂಗಿಲ್ಲ ರೀ. ಯಾಕಂದ್ರೆ ಅದೇ ನಾವು ಬಡ್ದಿದ್ದ ರಾಶಿಗೆ ಬಕ್ಕುಳ್ ಮಂದಿ ಬೇಕಾಗ್ತದೆ. ಯಾಕಂದ್ರೆ ಎಷ್ಟು ತುಂಬಿದ್ರೂ ತುಂಬಲಿಕ್ಕೆ ಬರಂಗಿಲ್ಲ ರೀ ಬಡ ಬಡ ಅದು. ಆದರೆ ಇವತ್ತು ಅಂದ್ರೆ ಎಲ್ಲ ತೊಗರಿ ದಾಣಿ ಇರ್ತಾವಲ್ಲ ರೀ ಇವ, ಬಡ ಬಡ ಅಂತ ತುಂಬಲಿಕ್ಕೆ ಬರ್ತಲ್ಲ ರೀ ಕೈಲಿಂದ. ಹಾಗಾಗಿ ಇಬ್ಬರ ತುಂಬಿದ್ರು ಭೀ ಸಾಕಾಗ್ತದೆ ರೀ. ಈಗ ಅದು ಮಿಷಿನ್ಗೆ ಅಂತಂದ್ರೆ ಏನಿಲ್ಲ ಅಂತಂದ್ರೆ ಒಂದು ಅಂದ್ರೆ ಹಿಂಗೆ ಬಡ್ದು ರಾಶಿ ಮಾಡ್ತೇವಲ್ಲ ರೀ, ಅದಕ್ಕಂತಂದ್ರೆ ಒಂದು ಐದು ಮಂದಿಯರೇ ಬೇಕೇ ಬೇಕು ರೀ. ತುಂಬಲಿಕ್ಕೆ ಐದು ಮಂದಿ ಬೇಕು ರೀ, ಮತ್ತು ಬುಟ್ಟಿ ಕೊಡೋಕೆ ಒಂದು ಇಬ್ಬರು ಮೂವರು ಬೇಕು. ಆದರೆ ಇದಕ್ಕಂತಂದ್ರೆ ಕಡಿಮೆ ಮಂದಿ ಇದ್ರೆ ಭೀ ನಡೀತದೆ ನೋಡಿರಿ ಈ ರೀತಿ ಮಿಷಿನ್ಗೆ ಹಾಕಕ್ಕಂತಂದ್ರೆ. ಯಾಕಂದ್ರೆ ಅವರ ಅಜ್ಜಿಯವರ ಧಾನ್ಯ ತುಂಬ್ಲಕತ್ತಿರೋದು ನೋಡಿದ್ರೆ ಗೊತ್ತಾಗ್ತಿರ್ಬೋದು ರೀ ನಿಮ್ಗೆ ಇದು ತುಂಬೋದ ಎಷ್ಟು ಈಸಿ ಅಂತೇಳಿ. ಭಾಳ ಫಾಸ್ಟ್ ಅತ್ನೇ ಬರ್ತದೆ ರೀ ತುಂಬ್ಲಕ್ಕ. ಅದೇ ನಾವು ಬಡ್ದು ರಾಶಿ ಮಾಡಿದ್ದ ಇಷ್ಟು ಫಾಸ್ಟಾಗಿ ತುಂಬ್ಲಿಕ್ಕಂತೂ ಬರಂಗಿಲ್ಲ ರೀ, ಆದರೂ ಇದ್ರಕ್ಕಿಂತ ರಾಶಿ ಅಂತೂ ಅದೇ ಚಲೋ ಅಂತಲೇ ಹೇಳ್ಬೋದು ರೀ ನಾವು. ಅಲ್ಲಿ ನೋಡಿರಿ ಚೀಲ ಹಿಡ್ದಾರೆ ನೋಡಿರಿ ಆಚೆ ಕಡೆ ಒಬ್ರು ಅಕ್ಕೋರ ಮತ್ತು ಅಣ್ಣೋರು ಅಂತಂದ್ರೆ ಬಕೆಟಿಲಿಂತ ಬಕೆಟ್ಲಿಂತ ಹಾಕಕತ್ತಾರೆ ರೀ ಚೀಲಕ್ಕೆ. ಯಾಕಂದ್ರೆ ಚೀಲ ಒಮ್ಮಲಿಗೆ ಹಚ್ಲಿಕ್ಕೆ ಒಂದು ಬರಂಗಿಲ್ಲ ರೀ ಅಲ್ಲಿ, ಹಾಗಾಗಿ ಅದ ಒಂದು ಸ್ವಲ್ಪ ಹೈರಾಣ ರೀ ಈ ಮಿಷಿನ್ಗೆ ಅಂತಂದ್ರೆ. ಈಗ ನೋಡಿರಿ ಇಲ್ಲೇ ಮಾತ್ರ ಇವು ಆಚೆ ಕಡೆದೊಂದು ರಾಶಿ ಆಚೆ ಕಡೆ ಕಾಣ್ತಾವಲ್ಲ ರೀ ಅವ, ಅಲ್ಲಿ ಮೂಲಿಗೇನು ಚೀಲ ಕಾಣಿಸ್ತಾವಲ್ಲ ರೀ ಅವ ಆಚೆ ಕಡೆದ ರಾಶಿ ರೀ. ನಾನು ನಿನ್ನೆ ತೊಗರಿ ಕಾಲು ಆಡಿಸ್ಬೇಕಾದ್ರೆ ನಾ ಹೇಳಿನಲ್ರಿ ಎರಡು ರಾಶಿ ಅವ ಇವು ಅಂತೇಳಿ. ಅಂದ್ರೆ ಇಬ್ಬರು ಮಾಲಕರು ಅವ ರೀ ಇವ. ಆಚೆ ಕಡೆ ರಾಶಿ ಆಗಿವು ಬೇರೆ ಮಾಲಕರು ರೀ. ಈಗ ಅಲ್ಲಿ ಹೌಜಿನ ಮೇಲೆ ಕಾಣಿಸ್ತಾರಲ್ರಿ ಆ ಮಾಲಕರು ನೋಡ್ರಿ ಇವ ಏನು ತುಂಬ್ಲಿಕತ್ತೀವಲ್ರಿ ನಾವು, ಇವ ಹೌಜಿನ ಮೇಲೆ ಬರ್ಲಾಕತ್ತಿ ಮಾಲಕರು ಅವ ರೀ ಇವು ಚಿ ರಾಶಿಗಳ. ಈಗ ನೋಡ್ರಿ ಇದಿಷ್ಟಾಗ್ಯದ ರಾಶಿ, ಇನ್ನೂ ಒಂದು ಸ್ವಲ್ಪ ಅದಲ್ರಿ ಈಗ ಅಲ್ಲಿ ತುಂಬ್ಲಿಕತ್ತಾರಲ್ರಿ ಅವ್ರ ಅಜ್ಜಿಯವ್ರ. ನಾನು ಅಕ್ಕ ಅಂತ ಏನು ಮಾಡಿದ್ವಿ ಅಂತಂದ್ರೆ ಇಲ್ಲಿ ಮಿಷಿನ್ ತಳಗ ಒಂದಿಷ್ಟು ಬಿದ್ದೀವಿ ರೀ, ಅವು ಮತ್ತೆ ತುಂಬ್ಕೊಳಕತ್ತಿದ್ದೇವೆ ರೀ. ಯಾಕಂದ್ರೆ ಹಾಗೆ ತುಂಬ್ಕೊತ ಇರ್ಬೇಕು ರೀ ಅವಕ್ಕೆ, ಮತ್ತೆ ಎಲ್ಲಿಗಪ್ಪ ಅಂದ್ರೆ ಆಮೇಲೆ ಬಕ್ಕುಳು ಇದು ಆಗ್ತದೆ ರೀ. ಹರ್ಸ್ಲಿಕ್ಕ ಅವು ಮಿಷಿನ್ ತಳಗಿದ್ದಷ್ಟು ಇಲ್ಲೇ ಒಂದು ಬಕೆಟಿಗೆ ತುಂಬ್ಕೊಳತ್ತೀವಿ ರೀ ಚನ್ನಿಗೆ ಹಾಕ್ಲಿಕ್ಕೆ ಸಲ್ಯಾಕ ಅಂಥೇಳಿ. ಯಾಕಂದ್ರೆ ಸ ಕಸ ಬಂದು ಅಂತಂದ್ರೆ ಚನ್ನಿ ಹಾಕಾದ್ರಿ, ಇಲ್ಲಿಕಂತಂದ್ರೆ ಕಸ ಇರ್ಲಿಕ್ಕಂತಂದ್ರೆ ಡೈರೆಕ್ಟಾಗಿ ಚೀಲಕ್ಕೆ ಹಾಕ್ಬೋದು ರೀ. ನಾವು ಮ್ಯಾಲಿಂದ ಮೇಲಿಂದ ತೊಗೊಳಕತ್ತೀನಿ ರೀ ಈಗ ಮೊದ್ಲಿಗೆ, ಕಸ ಇರ್ಲಾರ್ದವು ಡೈರೆಕ್ಟ್ ಈಗ ಚೀಲಕ್ಕೆ ಹಾಕ್ಲಿಕ್ಕೆ ಬರ್ತಾಯಿವು ಅಂಥೇಳಿ. ಈಗ ನಾನು ಅಕ್ಕ ಇಲ್ಲೇ ತುಂಬ್ಲಿಕತ್ತಿದ್ದೇವೆ ನೋಡ್ರಿ. ಈಗ ಕಾಣಿಸ್ತಿರ್ಬೋದು ರೀ ಇದೊಂದು ಬಕೆಟ ಅದು ರೀ ಅವು ತಳಗಿನವು ಹಾಗೆ ಹಾಕ್ಕೊಂತ ಹೊಂಟಾರ್ರಿ ಅವ್ರು. ಯಾಕಂದ್ರೆ ಜಾಸ್ತಿ ಒಮ್ಮಲಿಗೆ ಇದು ಮಾಡಿಬಿಟ್ಟು ಅಂತಂದ್ರೆ ಮತ್ತೆ ತುಂಬ್ಲಿಕ್ಕೆ ಕಷ್ಟ ಅಂಥೇಳಿ ಹಾಗೆ ಒಂದು ಬುಟ್ಟಿ ಎರಡು ಬುಟ್ಟಿ ಬಂದಂಗೆ ಬಂದಂಗೆ ಮಿಷಿನ್ ತಳಗೇನು ಬೀಳ್ತಾವಲ್ಲ ರೀ ಅವು ತೊಗರಿ ದಾಣಿ, ಅಂದ್ರೆ ಚನ್ನಿ ಆಗೋ ಮುಂದೆ ಬೀಳ್ತಾವ್ರಿ ಒಂದಷ್ಟು. ಅವು ಬಿದ್ದಿವ ತುಂಬ್ಕೊಳಕತ್ತಿದ್ದೇವೆ ನೋಡ್ರಿ ಹಿಂಗೆ. ಇದು ಒಂದು ಬಕೆಟ್ ತುಂಬ್ಕೊಂಡಿದ್ದೇವೆ ರೀ. ಈಗ ಅಲ್ಲೇ ಅಂತ್ರ ಚೀಲ ನೋಡ್ರಿ ಅಷ್ಟು ಅರ್ಧ ಚೀಲ ಬರ್ತಾವ್ರಿ ಅವು. ಅರ್ಧ ಚೀಲ ಬಂದಮೇಲೆ ಮತ್ತೆ ಮತ್ತೊಂದು ಚೀಲ ಹಚ್ಬೇಕು ರೀ. ನಾನು ಅಲ್ಲಿ ಚೀಲ ಹಿಡ್ಲಿಕತ್ತೀನಿ ರೀ, ಅಣ್ಣವ್ರು ಚೀಲ ಹಚ್ಕೊಟ್ರಿ ನನಗೆ. ಮತ್ತು ಇಲ್ಲಿ ಅಕ್ಕ ಭೀ ಮತ್ತು ಅಣ್ಣವ್ರಂತ್ರ ಆ ಕಡೆ ದಂಡೆಗೆ ಚೀಲ ಎಳಿಲಿಕತ್ತಾರೆ ರೀ ಅವರು. ನೋಡ್ರಿ ಇಲ್ಲೇ ಚೀಲ ಎಳ್ದು ಹಚ್ಚಿದ್ರಿ ರೀ ಅವರು. ಯಜಮಾನ್ರು ನೀರಿಗೆ ಹೋಗ್ಯಾರಲ್ರಿ ಅಲ್ಲಿ ಕಡ್ಲೆ ನೀರು ಬಿಡ್ಲಕ್ಕ, ಅದ್ರ ಸಲ್ಯಾಕ ಅಕ್ಕೋರು ಚೀಲ ಹಿಡ್ಯೋ ಪಾಳಿ ಬಂತು ರೀ. ಇಲ್ಲಿಕಂತಂದ್ರೆ ಅಣ್ಣವರು ಮತ್ತು ಯಜಮಾನ್ ನಮ್ಮ ಯಜಮಾನ್ರನ್ನ ಚೀಲ ಎಳಿತಿದ್ರು ರೀ ಅವರು. ಒಂದು ಸ್ವಲ್ಪ ನೀರು ನೋಡಿ ಬರ್ತೀನಿ ಅಂತ ಹೋಗ್ಯಾರ ಹೊಲ್ದಾಗ ಯಜಮಾನ್ರು, ಹಾಗಾಗಿ ಅಕ್ಕೋರು ಚೀಲ ಹಿಡ್ದಾರ ರೀ ಅವ್ರು. ನಾನು ಅಂತಂದ್ರೆ ಮಿಷಿನ್ ಬಲ್ಯಾಕ ಚೀಲ ಹಿಡ್ದೀನಿ ರೀ. ಅಕ್ಕೋರು ಅಂತಂದ್ರೆ ಅಲ್ಲಿ ಅಣ್ಣವ್ರು ಬರ್ಕ್ಲಿಕತ್ತಾರಲ್ಲ ರೀ ತೊಗರಿ ದಾಣಿ, ಅದಕ್ಕೆ ಅವರು ಚೀಲ ಹಿಡ್ಕೊಂಡು ನಿಂತಾರೆ ರೀ ಅಲ್ಲಿ.
ಈಗ ನಮ್ಮ ಸಮ್ಮು ಅಂತ ಕಾ ಒಟ್ಟ ಕಾಣಿಸಲ್ಲಾಗ್ಯಾನ ನೋಡ್ರಿ. ಈಗ ನಿಮಗೆ ಗೊತ್ತಾಗ್ತಿರ್ಬೋದು ರೀ, ಸಮ್ಮು ಅಂತ ಎಲ್ಲಿ ಕಾಣಲಾಗ್ಯಾನ ಅವ ಅಂತರ ಮನೆಗೆ ಹೋಗಿ ಕೂತಾನ್ರಿ ಈಗ. ಈಗ ನೋಡ್ರಿ ಅಲ್ಲಿ ನಾ ಮಷಿನ್ ತಳಗ ಇನ್ನೊಂದು ಸ್ವಲ್ಪ ತೊಗರಿ ಅವ ರೀ, ಅವಿಸ್ ತೊಗರಿ ತುಂಬ್ಲಿಕತ್ತಾರ ರೀ ಅಕ್ಕೋರ. ನಾನು ನಂತರ ಇನ್ನು ಚೀಲ ಹಿಡ್ಕೊಂಡು ನಿಂತೀನಿ ರೀ. ಅರ್ಧ ಚೀಲ ಆಗತ್ತಕ ಕೈ ಹಿಡ್ಕೊಂಡು ನಿಂದಿರ್ಬೇಕು ರೀ ಅಲ್ಲಿ. ಆಮೇಲೆ ಅರ್ಧ ಚೀಲ ಆದ್ಮೇಲೆನ ತೆಗಿಲಿಕ್ಕೆ ಬರ್ತದೆ ರೀ ಅದು. ಯಾಕಂದ್ರೆ ಕಟ್ಲಿಕ್ಕೊಂದು ಬರಂಗಿಲ್ಲ ರೀ, ಕಟ್ಲಿಕ್ಕೆ ಬರ್ತದೆ ರೀ, ಆದ್ರೆ ಅರ್ಧ ಅರ್ಧ ಚೀಲಕ್ಕನ ಎಲ್ಲಿ ಕಟ್ಕೊಂತ ನಿಂದ್ರಮ್ ಅಂತೇಳಿ ಯಜಮಾನ್ರು ಕಟ್ಟಿಲ್ಲ ರೀ. ಒಂದು ಹಗ್ಗ ತೊಗೊಂಡು ಕಟ್ಬಿಟ್ಟು ಅಂದ್ರೆ ಒಂದೊಂದು ಚೀಲ ತುಂಬ್ತಾರೆ ದೊಡ್ಡ ಮಿಷಿನ್ಗಾದ್ರೆ. ಇದೇ ದೊಡ್ಡ ಮಿಷಿನ್ ರೀ, ಆದರೂ ಕೂಡ ಇದು ಒಂದು ಸ್ವಲ್ಪ ಅಂದ್ರೆ ತೊಗರಿ ದಾಣಿ ಬರೋದು ಬಾಯಿ ಏನದಲ್ಲ ರೀ ಪೂರ್ತಿ ತಳಗಿರ್ತದೆ ರೀ ಇದು. ಹಾಗಾಗಿ ಚೀಲ ಅರ್ಧ ಅಷ್ಟು ತುಂಬ್ತದೆ ರೀ. ಅರ್ಧ ಚೀಲ ಏನು ಮಾಡ್ಬೇಕಂದ್ರೆ ಬಕೆಟ್ಲಿಂತನೇ ಹಾಕ್ಬೇಕಾಗ್ತದೆ ರೀ. ಹಾಗಾಗಿ ಅದು ಅರ್ಧ ಚೀಲ ಆಗೋ ತನಕ ಕೈ ಹಿಡ್ಕೊಂಡು ನಿಂತಿದ್ರಿ ನಾನು. ಅಲ್ಲಿಂದ ಮತ್ತು ಅಣ್ಣವ್ರು ಬಂದ್ರು ರೀ, ಮತ್ತು ಅವ್ರು ಹಿಡಿತೀನಿ ರೀ ಅಂದರು. ಮತ್ತು ಅಣ್ಣವ್ರು ಚೀಲ ಹಿಡ್ಕೊಂಡ್ರು. ಮತ್ತು ನಾನು ಬಂದು ಇಲ್ಲೇ ಅಕ್ಕೋರ್ ಸಂಗಟ ಇವ ತೊಗರಿಗಳು ತುಂಬ್ಲಿಕತ್ತೀನಿ ರೀ. ಇನ್ನೊಂದು ಸ್ವಲ್ಪ ಇದ್ವಲ್ಲ ರೀ ಇವ ಮೊದ್ಲು ಅಗಳತೇನು ತುಂಬಿದ್ವಲ್ಲ ರೀ, ಅವು ಕಚ್ರ ಇರಲಾರ್ದು ತುಂಬಿದ್ದೇವೆ ರೀ ಡೈರೆಕ್ಟಾಗಿ ಚೀಲಕ್ಕೆ ಹಾಕಂಗೆ. ಇವು ಒಂದು ಸ್ವಲ್ಪ ಕಚ್ರ ಬಂದವ್ರಿ ಇವು. ಅದ್ರ ಸಲ್ಯಾಕ ಏನು ಮಾಡಕತ್ತೀವಿ ಅಂತಂದ್ರೆ ರೀ ತುಂಬ್ಕೊಲತ್ತೀವಿ ರೀ ಕಡ್ಯಾಕ. ಇವು ಒಯ್ದು ಕೇಸಿಂದ್ರ ಚನ್ನಿಗೆ ಹಾಕ್ಬೇಕು ರೀ ಈಗ. ಅಲ್ಲಿ ಆಚೆ ಕಡೆಗೆ ಏನು ಚನ್ನಿಗೆ ಹಾಕ್ಲತ್ತಾರಲ್ಲ ರೀ, ಅಲ್ಲೇ ಚನ್ನಿಗೆ ಹಾಕ್ಲಕ್ಕೆ ಕೊಡ್ತೇವೆ ರೀ ಇವಕ್ಕೆ. ಇವಿಸ್ ತೊಗರಿ ಒಯ್ದು ಕೇಸಿಂದ್ರ ಈಗ ಇನ್ನೇನು ಯಜಮಾನ್ರು ಭೀ ಬರ್ಬೋದು ರೀ. ಅವ್ರು ಬಂದ್ರೆ ಅಂತಂದ್ರೆ ಅವ್ರು ನೋಡ್ಕೋತ್ನಾರ, ನಾನಂತರ ಮನೆಗೆ ಹೋಲಕ್ಕೆ ಬರ್ತದೆ ರೀ. ಈಗ ಇನ್ನೇನು ರಾಶಿ ಆದ್ಮೇಲೆ ನಾನು ತೋರಿಸ್ತೀನಿ ರೀ ನಾನು. ಈಗ ನೋಡಿರಿ ರಾಶಿ ಅಂತೂ ಆಯ್ತು ರೀ. ರಾಶಿ ಮಾಡೋದು ಯಜಮಾನ್ರ ನಂತರ ತಾಡ್ಪತ್ರಿ ಮಡ್ಚಕತ್ತಾರ ರೀ. ಇಲ್ಲೇ ನೋಡಿರಿ ಆಚೆ ಕಡೆ ಈಚೆ ಕಡೆ ಚೀಲಗಳು ಇಟ್ರ. ಈಗ ನೋಡಿರಿ ಟೈಮ್ ಆರೂವರೆ ಆಗ್ಯದ್ರಿ ಸಂಜೆ ಮುಂದೆ. ಈಗ ಯಜಮಾನ್ರು ಚೀಲಗಳು ಹೊಲಿಲಿಕತ್ತಾರ ರೀ. ಯಾಕಂದ್ರೆ ಇಬ್ಬರ ಇದ್ರಲ್ರಿ, ಹಂಗಾಗಿ ಚೀಲ ಹೊಲಿಯೋದಾಗಿರ್ಲಿಲ್ಲ ರೀ. ಅದ್ರಾಗ ಅಂದ್ರೆ ಚೀಲ ಹೊಲಿಯೋದು ಡಬ್ಣ ಇರ್ತಲ್ಲ ರೀ, ನಾವು ಡಬ್ಣ ಅಂತ ಕರಿತೇವೆ, ಅದು ಒಂದು ಒಟ್ಟು ಸಿಗಲಾಗಿತ್ತು ರೀ ಮನ್ಯಾಗ. ಮತ್ತು ಅದು ಹೋಗಿ ಜಮ್ಗಿ ಹೋಗಿ ಮತ್ತು ಅದು ಡಬ್ಣ ತೊಗೊಂಬಂದು ರಾಶಿ ಎಲ್ಲ ಮಾಡಿದ್ಮೇಲೆ ಜಮ್ಗಿ ಹೋಗಿ ಡಬ್ಣ ತೊಗೊಂಬಂದು ಚೀಲ ಹೊಲಿಲಿಕತ್ತಾರ ನೋಡಿರಿ ಯಜಮಾನ್ರೀಗ. ಟೈಮ್ ಅಂತೂ ಇನ್ನೇನು ಕತ್ಲಾಗ್ತಾನೆ ಬಂತ್ರಿ. ಈಗ ನೋಡಿರಿ ಇಲ್ಲಿ ಚೀಲ ಹೊಲಿಲಿಕತ್ತಾರ ರೀ ಅವ್ರು. ನೋಡಿರಿ ಇಲ್ಲಿ ಇನ್ನು ಇದಿಷ್ಟು ಚೀಲಗಳೆಲ್ಲ ಹೊಲಿಬೇಕು ರೀ ಇನ್ನು ಯಜಮಾನ್ರು. ಇವಿಷ್ಟು ಚೀಲ ಅದು ಹೊಲ್ದ ಹೊಲಿಯೋದೆಲ್ಲ ಮುಗಿಬೇಕಂತಂದ್ರೆ ಏನಂದ್ರು ಟೈಮ್ ಏಳು ಗಂಟೆ ಆಗ್ತದೆ ರೀ ಅವರಿಗೆ. ನೋಡಿರಿ ಕಾಣಿಸ್ತಿರ್ಬೋದು ರೀ ಎಷ್ಟೊಂದು ಕತ್ಲಾಲಾಗ ಬಂತು ಈಗ ಅಂಥೇಳಿ. ಯಾಕಂದ್ರೆ ಲೈಟ್ ಅದು ಏನು ಇರಂಗಿಲ್ಲಲ್ರಿ, ಅದೊಂದು ಸ್ವಲ್ಪ ಹೈರಾಣ ರೀ ನಮಗೆ ಮೊದಲೇ. ಅದಕ್ಕೆ ನೋಡಿರಿ ಈಗ ಚೀಲ ಹೊಲಿಲ್ರಿ ಅವ್ರು, ನಾವು ಮನೆಗೆ ಹೋಗ್ತೇವೆ ರೀ.
ಈಗ ನೋಡ್ರಿ ಯಜಮಾನ್ರಲ್ಲಿ ಚೀಲ ಹೊಲಿತಾರ್ರಿ. ಸಮೃದ್ಧಿ ನಾನು ಹೋಗಿ ಬಂದೇವ್ರಿ. ಟೈಮ್ ಅಂತೂ ಈಗ ಆರೂವರೆ ಆಗ್ಯದ್ರಿ. ಈಗ ಇನ್ನ ಅಡ್ಗೆ ಕೆಲಸ ನೋಡ್ಬೇಕ್ರಿ, ಏನು ಮಾಡ್ಬೇಕು ಏನಿಲ್ಲ ಗೊತ್ತಿಲ್ಲ ರೀ, ನೋಡ್ಬೇಕ್ರಿ, ನೋಡಿ ಅಡ್ಗೆ ಮಾಡ್ಬೇಕ್ರಿ ಇನ್ನು.